ಕರ್ನಾಟಕ ರಕ್ಷಣಾ ವೇದಿಕೆಯಾಗಿ ನಾರಾಯಣ್ ಗೌಡ್ರು ಹೆಸರು ಹಾಳು ಮಾಡ್ಬೇಕಂತಾನೆ ಹುಟ್ಟಿರುವಂತ ದೊಡ್ಡ ಮುಟ್ಟಾಳ ಬೆಂಗಳೂರು ಜಿಲ್ಲಾಧ್ಯಕ್ಷ ಆದಂತ ಮುಟ್ಟಾಳ ಧರ್ಮರಾಜ್. ಎಲ್ಲಾರ್ಗು ಮುಟ್ಟಾಳ ಅಂತ ಹೇಳ್ತಾನೆ. ಹಾಗೆ Bigg Boss show ಪುಟ್ಗೋಸಿ ಶೋ ಅಂತ ಸಹ ಹೇಳಿದ್ದಾನೆ. ಮೂಳೆ ಇದ್ದಿದ್ ನಾಲ್ಗೆ ಅರ್ದು ಬಿಡುವಂತ ಕೆಲಸ ಮಾಡಿದ್ದಾನೆ ಹೋರಾಟಗಾರ ಅಂತ ಅವನು. ಆ ಪುಟ್ಗೋಸಿ ಶೋಗೆ ಯಾಕೋ ನಿಮ್ಮ ಕರವೇ ಗೌರವ ಅಧ್ಯಕ್ಷ ಆದಂತ ಅಶ್ವಿನಿನ ಕಳ್ಸಿದ್ಯಾ? ಆ ಅಶ್ವಿನಿ ಗೆಲ್ಬೇಕು ಅಂತ ಹೇಳ್ಕೊಂಡು ಪ್ಯಾಂಟ್ ಹಾಕೊಂಡು ಪುಟ್ಗೋಸಿ ಶೋಗೆ ಯಾಕೋ ಪ್ರಚಾರ ಕೊಡ್ತಾ ಇದ್ಯಾ? Bigg boss ಶೋ ಅನ್ನೋದು ಒಂದು ರಿಯಾಲಿಟಿ ಶೋ, ಮನೋರಂಜನೆ ಆಗಿ ತಗೊಳ್ರಿ ಅಂತ ಹೇಳಿ ಎಲ್ಲಾರು ಸಿಕ್ಕ ಸಿಕ್ಕವ್ರನ್ನೆಲ್ಲ ತೇಜೋದೆ ಮಾಡ್ದೆ ಎಲ್ಲರೂ. ಧರ್ಮರಾಜ್ ಹೋರಾಟಗಾರನ ನೀನು ನಾಲ್ಗೆಯಲ್ಲಿ ಇಳಿತಾ ಇದ್ಯಾ? ಕನ್ನಡ ಪರ ಹೋರಾಟಗಾರರ ನೀವೆಲ್ಲರೂ ಬದುಕ್ತಾ ಇರೋದು ನಾರಾಯಣ್ ಗೌಡ್ರ ಹೆಸರಿಂದ. ನಾರಾಯಣ್ ಗೌಡ್ರ ಹೆಸರು, ಸಂಘಟನೆ ಹೆಸರು ಹಾಳಾಗ್ ಹೋಗ್ತಾ ಇರೋದು ನಿಮ್ಮಂತ ಮುಟ್ಟಾಳ್ರಿಂದ. ಕನ್ನಡ ಪರ ಸಂಘಟನೆಗಳಲ್ಲೇ ಒಗ್ಗಟ್ಟಿಲ್ಲ ಮೊದಲೇದಾಗಿ. ಕನ್ನಡ ಪರ ಹೋರಾಟಗಾರ ಆದಂತ ರೂಪೇಶ್ ರಾಜಣ್ಣ ಇದೇ ತರ Bigg Boss ಹೋಗಿದ್ರಲ್ಲ, ಆವಾಗ ನಿನ್ನ ಬೆಂಬಲ ಎಲ್ಲೋಗಿತ್ತು ಮುಟ್ಟಾಳ ಧರ್ಮರಾಜ್ ನಿಂದು? ಎಲ್ಲೋಗಿತ್ತು ಬೆಂಬಲ ನಿಂದು? ನಾಚಿಕೆ ಆಗಲ್ವಾ ಕನ್ನಡ ಪರ ಹೋರಾಟಗಾರ ಅಂತ ಹೇಳ್ಕೊಳ್ಳೋದಕ್ಕೆ? ಹೆಣ್ಣು ಮಕ್ಕಳಿಗೆ ಯಾವ ತರ ಮರ್ಯಾದೆ ಕೊಡ್ತೀಯಾ? ಎಲ್ಲಾರನ್ನು ಹೋಗಿ ಬಾರೆ ಅನ್ಕೊಂಡು ಏಕವಚನದಲ್ಲಿ ಮಾತಾಡುವಂತ ಮುಟ್ಟಾಳ ನೀನು, ಮುಟ್ಟಾಳ ನೀನು, ಹೋರಾಟಗಾರನ ನೀನು. ನಾಚಿಕೆ ಆಗಲ್ವಾ ನಿನಗೆ? ರಿಯಾಲಿಟಿ ಶೋ ಅನ್ನುವಂಥದ್ದು ಬಡವ್ರನ್ನ ಕರೆಸ್ತಾರೆ, ಟ್ಯಾಲೆಂಟ್ ಇರೋರ್ನ ಕರೆಸ್ತಾರೆ, ಉಪಯೋಗಿಸ್ಕೊಳ್ತಾರೆ, ಫೈನಲ್ ವರ್ಗು ಇಟ್ಕೊಳ್ತಾರೆ, ಕೊನೆಯದಾಗಿ ಅವ್ರನ್ನ ಹೊರ ಹಾಕುವಂತ ಕೆಲಸ ಮಾಡ್ತಾರೆ. ಅದು ಈ ಸಲ ಬಿಗ್ ಬಿಗ್ ಪೀಪಲ್ ನ ವಿನ್ನರ್ ಮಾಡಿ ಕಳ್ಸಕ್ಕಲ್ಲ ರಿಯಾಲಿಟಿ ಶೋ ಇರೋದು. ಬಡವ್ರ ಮನೆ ಮಕ್ಕಳನ್ನ ದುರುಪಯೋಗ ಮಾಡ್ಕೊಳ್ತಾ ಇರುವಂತ ಇಂಥ Bigg Boss ರಿಯಾಲಿಟಿ ಶೋ, ಇನ್ನು ಅನೇಕ ರಿಯಾಲಿಟಿ ಶೋಗೆ ಎಚ್ಚರ ಕೊಡೋಕೆ ನಮ್ಮೆಲ್ಲರ ಧ್ವನಿ. ಮುಟ್ಟಾಳ ಧರ್ಮರಾಜ್ ಹೇಳ್ತಾರೆ Bigg Boss ಒಂದು ಪುಟ್ಗೋಸಿ ಶೋ, ನಮ್ಗೇನ್ ದರ್ದಿಲ್ಲ. ನುಡಿ ಪರ ಎಷ್ಟೋ ಹೋರಾಟ ಮಾಡಿ ಕೇಸುಗಳು ಹಾಕ್ಸ್ಕೊಂಡಿರೋ ಕೇಸುಗಳು ನೀನಾ ಬೇಲ್ ಮಾಡಿಸ್ಕೊಂಡಿದ್ಯಾ? ನಾರಾಯಣ್ ಗೌಡ್ರ ಇದ್ರೇನೆ ನಿಮ್ಮ ಜೀವನ, ನಾರಾಯಣ್ ಗೌಡ್ರ ಹೆಸರು ಇಟ್ಕೊಂಡೆ ನಿಮ್ಮ ಜೀವನ. ನಾರಾಯಣ್ ಗೌಡ್ರ ಇರೋವರೆಗೂ ಮಾತ್ರ ನಿಮ್ಮ ಹೆಸರು, ನಿಮ್ಮ ಮಾತು. ನಾರಾಯಣ್ ಗೌಡ್ರ ಇಲ್ಲ ಅಂದ್ರೆ ನೀವೆಲ್ಲಾರು ಮೂಲೆ ಗುಂಪಾಗಿರ್ತೀರ ಅನ್ನೋದು ಎಚ್ಚರ ಇರ್ಲಿ. ನಾಲ್ಗೆ ಹಿಡಿತಾ ಇರ್ಲಿ. ಕಲ್ಲು ಹೊಡೆದ್ರೆ ಬಿಟ್ಬಿಡ್ತೀರಾ ಮುಟ್ಟಾಳ್ರ ಅನ್ನೋಂಥವ್ರು ಏನೋ ಮಾಡ್ಕೊಳ್ತೀಯ ನೀನು? Bigg Boss ಅಲ್ಲಿ ಗಿಲ್ಲಿಗೆ ಅನ್ಯಾಯ ಆಗ್ಲಿ, ನೆಕ್ಸ್ಟ್ ನೋಡಿದ ಮುಟ್ಟಾಳ ನಾಲ್ಗೆ ಅರ್ದು ಬಿಡುವಂತ ಕೆಲಸ ಮಾಡ್ತೀಯ, ಹೆಣ್ಣು ಮಕ್ಕಳನ್ನ ಏಕವಚನದಲ್ಲಿ ಮಾತಾಡುವಂತ ಕೆಲಸ ಮಾಡ್ತೀಯ. Bigg Boss ಪುಟ್ಕೋಸಿ ಶೋ ಆದ್ರೆ ಯಾಕೋ ಅಂತ ನಿಮ್ಮ ಕರವೇ ಗೌರವ ಅಧ್ಯಕ್ಷನ್ ಕಳ್ಸಿದ್ಯಾ Bigg Bossಗೆ? ನಾಚಿಕೆ ಆಗಲ್ವಾ ಅಂತ ಪುಟ್ಗೋಸಿ ಶೋಗೆ ನೀನು ಪ್ರಚಾರ ಮಾಡೋದಕ್ಕೆ? ಧರ್ಮರಾಜ್, ನಾರಾಯಣ್ ಗೌಡ್ರು ತಮ್ಮಾಗಿ ನಾರಾಯಣ್ ಗೌಡ್ರು ಹೆಸರು ಉಳಿಸ್ರಿ. ನಾರಾಯಣ್ ಗೌಡ್ರು ಹೆಸರು ಹಾಳು ಮಾಡ್ತಾರಂತ ನಿಮ್ಮಂತ ಮುಟ್ಟಾಳ್ರಿರೋದ್ರಿಂದಾನೆ ಸಂಘಟನೆ ಸಂಘಟನೆಯಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ರಾಜ್ಯದಲ್ಲಿ ಎಷ್ಟೋ ವಲಸಿಗರು ಬಂದು ಬಾಂಗ್ಲಾದವರೆಲ್ಲ ಸೇರ್ಕೊಂಡಿದ್ದಾರೆ, ಅವ್ರನ್ನ ಒದ್ದು ಈಚೆ ಹಾಕುವಂತ ತಾಕತ್ತಿಲ್ಲ ನಿಮ್ಗೆ. ನಾಡು ನುಡಿ ಪರ ಹೋರಾಟಗಾರರಂತ ಮಾಲ್ಸ್ ಗಳ ವಿರುದ್ಧ ಎಲ್ಲ ಎದ್ದೇಳೋದು, ಹೋರಾಟ ಮಾಡೋದು, ಕನ್ನಡಿಗರನ್ನ ರಕ್ಷಣೆ ಮಾಡೋದಕ್ಕೆ ನಿಂತ್ಕೊಳ್ಳಿ. ಕನ್ನಡಿಗರನ್ನ ತುಳಿದು ಅವ್ರ ಮೇಲೆ ಬಿಲ್ಡಿಂಗ್ ಕಟ್ಟುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಮುಟ್ಟಾಳ ಧರ್ಮರಾಜ್. ಏ ಮುಟ್ಟಾಳ ಧರ್ಮರಾಜ್, Bigg Boss ಶೋಗೆ ಕಲ್ಲು ಹೊಡೆದ್ರೆ ಏನೋ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಕನ್ನಡ ಶಾಲು ಬಿಟ್ಟು, ಕನ್ನಡ ಶಾಲು ಬಿಟ್ಟು, ನಾರಾಯಣ್ ಗೌಡ್ರ ಹೆಸರು ಬಿಟ್ಟು ನೀನ್ ಒಬ್ನೇ ಬಾ ನೋಡೋಣ. ಗಿಲ್ಲಿ ಗೆದ್ದಿಲ್ಲ ಅಂದ್ರೆ ಈ ಸಲ Bigg Boss ರಿಯಾಲಿಟಿ ಶೋ ಇದೇ ಫೈನಲ್ ಆಗುತ್ತೆ, ಇದಂತೂ ನಿಜ. ನಿಮ್ಮಂತ ಥರ್ಡ್ ಕ್ಲಾಸ್ ಪೀಪಲ್ ಮಾತುಗಳು ಕೇಳೋದಕ್ಕೆ ನಾವಿಲ್ಲಿ ಯಾರು ಇಲ್ಲ. ನಾವು ಕನ್ನಡಿಗರೇ, ನಾವು ಕರ್ನಾಟಕದವರೇ, ನಾವು ನಾಡು ನುಡಿ ಭಾಷೆ ಅಂತ ಬಂದ್ರೆ ಯಾರಾದ್ರೂ ನಮ್ಮ ನಾಡಿನ ವಿರುದ್ಧ, ನಮ್ಮ ಭಾಷೆ ವಿರುದ್ಧ ಮಾತಾಡಿದ್ರೆ ಧ್ವನಿ ಎತ್ತುವಂತ ತಾಕತ್ ನಮಗೂ ಇದೆ. ಕನ್ನಡ ಶಾಲು ಹಾಕ್ದಿರಾ, ಒಂದು ಸಂಘಟನೆ ಹೆಸರು ಇಟ್ಕೊಳ್ದಿರ ಧ್ವನಿ ಎತ್ತುವಂತ ತಾಕತ್ ನಮಗೂ ಇದೆ. ಮುಟ್ಟಾಳ ಧರ್ಮರಾಜ್, ಎಚ್ಚರವಾಗಿರು. ಮಾತ್ ಮಾತಾಡುವಾಗ ಏನ್ ಮಾತಾಡ್ತಾ ಇದೀನಿ ಅನ್ನೋಂತ ಇಡ್ತಾ ಇರ್ಲಿ ನಿನ್ನ ನಾಲ್ಗೆಲಿ. ಶೇಮ.